Hi friends, welcome to live. ಹೇಗಿದ್ದೀರಾ? ಇನ್ನೂ ಜಾಸ್ತಿ ಆಗ್ತೀನಿ ಕಾಣಿಸ್ತದೆ ಸ್ವಲ್ಪ. ಈಗ ನಾ ಏನು ಮಾಡಾಕತ್ತೀನಿ ರೀ ಅಂದ್ರೆ ಎಗ್ ರೈಸ್ ಮಾಡತ್ತೀನಿ ರೀ ಇವತ್ತು. ಅಂದ್ರೆ ಮಮ್ಮಿ ಮಾವ ಮನೆಗೆ ಹೋಗ್ಯಾಳ್ರಿ, ಮತ್ತು ನಾನು ನನ್ನ ಗಂಡ ನನ್ನ ಮಗ ಅಷ್ಟೇ ರೀ ಈಗ. ಅದಕ್ಕೆ ನಾ ಈಗ ಏನು ಮಾಡಾಕತ್ತೀನಿ ಅಂದ್ರೆ ಎಗ್ ರೈಸ್ ಮಾಡಾಕತ್ತೀನಿ ರೀ. ಮಸ್ತ್ ಖಾರ ಖಾರ ಮಸ್ತ್, ಭಾಳ ಖಾರ ಹಾಕಂಗಿಲ್ಲ ರೀ. ಮಾರುತಿ ಬ್ರದರ್ ಹಾಯ್ ರೀ, hi, welcome to live. Like ಕೊಡಿ, ಹಾಗೆ ಲೈಕ್ ಕೊಡ್ತಾ ಹೋಗಿ ಪ್ಲೀಸ್ ದಯವಿಟ್ಟು ಎಲ್ಲರೂ. ಎಗ್ ರೈಸ್ ಬನಾ ರही ಹೂँ, ಎಗ್ ರೈಸ್. ಊಟ ಇನ್ನ ಇಲ್ರಿ ನೋಡ್ರಿ. ನಿಮ್ದ್ರಿ ಊಟ? ನಮ್ದು ಊಟ ಇನ್ನ ಇಲ್ರಿ. ಈಗ ಮಾಡಾಕತ್ತೇನೆ ನೋಡ್ರಿ ಅಡ್ಗೆ. ಅಡ್ಗೆ ಈಗ ಮಾಡಾತೇನ್ರಿ. ಹೇಗಿದ್ದೀರಾ ನೀವು? Welcome to live ರೀ. ಬನ್ನಿ ಪಟ ಪಟ್ ಅಂತ ಬನ್ನಿ. ಓಕೆ, ನಿಮ್ದು ಊಟ ಆತ್ರಿ? ಏನ್ ಊಟ ಮಾಡಿದ್ರಿ? ಹಾಗೆ ಏನ್ ಮಾಡ್ತಾ ಇದ್ರಿ? ಲೈವ್ಗೆ ಲೈಕ್ ಕೊಡಿ. ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ ಪ್ಲೀಸ್. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ದಯವಿಟ್ಟು ಲೈಕ್ ಕೊಡಿ ಫ್ರೆಂಡ್ಸ್. ಆಯ್ತು ಅನ್ನಕತ್ತೀರಿ. ಏನು ಊಟ ಮಾಡಿದ್ರಿ?
ಏನು ಊಟ ಮಾಡಿದ್ರಪ್ಪ? ಬನ್ನಿ ಫ್ರೆಂಡ್ಸ್, ಬನ್ನಿ, ಪಟ್ಟ ಪಟ್ಟಂತ ಬನ್ನಿ. ಲೈವ್ಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಯಾರೆಲ್ಲ ಆಗಿಲ್ಲ ಸಪೋರ್ಟ್ ಮಾಡಿ ಪ್ಲೀಸ್. ದಯವಿಟ್ಟು ಬನ್ನಿಪ್ಪ, ಎಲ್ಲರೂ ಬನ್ನಿ ಬನ್ನಿ. ನಾಳೆ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕ್ರಿ. ಎರಡು ದಿನ ರೆಸ್ಟ್ ತೊಗೊಂಡು ನಾಳೆ ಹೋಗಕ್ಕೆ ಮನಸ್ಸು ಆಗಂಗಿಲ್ಲ ಮತ್ತು. ಸಂತೋಷ್ ಹಾಯ್ ರೀ, ಹಾಯ್, welcome to live. ಹೆಂಗಿದ್ದೀರಿ? ಎಗ್ ರೈಸ್ ಮಾಡಕತ್ತೀನಿ ನೋಡಿ. ಹಾಯ್, ಬರ್ರಿ ಫ್ರೆಂಡ್ಸ್, ಬರ್ರಿ ಬರ್ರಿ, ಎಗ್ ರೈಸ್ ಮಾಡೋಣ ಬರ್ರಿ. ಎಗ್ ರೈಸ್ ಭಾಳ ದಿನ ಆತ್ರಿ, ಎಗ್ ರೈಸ್ ನನ್ನ ಕೈಲೇ ಮಾಡೇನೇ ಇಲ್ಲ, ಅದಕ್ಕೆ ಈಗ ಮಾಡತ್ತೀನಿ. ಸಂತೋಷ್ ಅವ್ರ ಊಟ ಆಯ್ತಾ? ಏನ್ ಊಟ ಮಾಡಿದ್ರಿ? ಏನ್ ಊಟ ಮಾಡಿದ್ರಪ್ಪ? ಎಲ್ಲಿಂದ ನೋಡಕತ್ತೀರಿ? ಕಮೆಂಟ್ ಮಾಡ್ರಿ. ಹಂಗ ಹಂಗ ನಮ್ ವಿಡಿಯೋ ಎಲ್ಲ ಹೆಂಗ ಅನಸ್ತಾವ್ರಿ ನಿಮ್ಗ? ಚಲೋ ಅನಸ್ತಾವೇನ್ರಿ ವಿಡಿಯೋಗಳೆಲ್ಲ? ಹೆಂಗ ಚಲೋ ಮಾಡಾಕತ್ತೀವ್ರಿ? ಚಲೋ ಮಾಡಾಕತ್ತೀವಿ ಅಂದ್ರ ಕಮೆಂಟ್ ಮಾಡ್ರಿ. ನನಗಂತೂ ನಿನ್ನಿಂದಂತೂ ಎಲ್ಲಿ ನೋಡತ್ತಿಯಲ್ಲ ಅಲ್ಲಿ ಕುರಿ ಹುಳನ ಕಾಣಕತ್ತ ನೋಡ್ರಿ. ಭಾಳ ಅಂದ್ರ ಭಾಳ ಭಯ ಆಕತ್ತೈತ್ರಿಪ್ಪ ಕುರಿ ಹುಳು ಸಂಬಂಧ. ಹಾಯ್ ರೀ, ಹಾಯ್, welcome to live. ಹೇಗಿದ್ದೀರಾ? ಏನ್ ಮಾಡ್ಲಾಕತ್ತೀರಿ ಎಲ್ಲರೂ? ಲೈವ್ಗೆ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಕೂಡ ಆಗಿ ಬಂದು ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್ ಎಲ್ಲರೂ. ಬನ್ನಿ ಬನ್ನಿ. ಬೆಕ್ಕೊಂದು ಭಾಳ ಕಾಡ್ತೈತ್ರಿ, ಬರೇ ಕಾಲಾಗ ಕಾಲಾಗ ಬರ್ತೈತಿ ನೋಡ್ರಿ ಫ್ರೆಂಡ್ಸ್. ಕಾಲಾಗ ಕಾಲಾಗ ಬಂದು ಕಾಡಾಕತ್ ಬಿಡ್ತೈತ್ರಿ ನೋಡ್ರಿ. ಹೇಗಿದ್ದೀರಪ್ಪ ಎಲ್ಲರೂ? ಲೈಕ್ ಕೊಡಿ, ಲೈವ್ಗೆ ಲೈಕ್ ಕೊಡಿ. क्या बना रहे हो? मैं मैं खाना बना रही हूँ, खाना खाना मैं खाना बना रही हूँ भाई, खाना बना रही हूँ। आप क्या कर रहे हो? वो आपका खाना तो ज़रूर लाइक को लाइक they दो, एक लाइक they दो वीडियो को, और सब्सक्राइब ज़रूर करना और आपका फ्रेंड सर्कल्स में शेयर ज़रूर करना। Thank you so much, thank you so much brothers, बहुत सपोर्ट कर रहे हैं सब लोग, thank you so much. और सब सब लोगों को दिल से शुक्रिया, क्योंकि बहुत लोग बहुत सपोर्ट कर रहे हैं। Thank you so much सब लोगों को, all brothers, thank you so much.
ओके करके बोल रहे, thank you thank you. ವಾह, ನಿನ್ನಿಂದ ಬನ್ನಿ ಇದಾಗ. Hi friends, new member. ಇದೇನು ಮಿಸ್ಟೇಕ್ ಮ್ಯಾಗ ಮಿಸ್ಟೇಕ್ ಮಾಡ್ತಾರೆ ನಾ ಅಡ್ಗೆ ಮಾಡಕತ್ರ ನೋಡ್ರಿ. ಲೈಕ್ ಕೊಡ್ರಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನಮ್ದು ಇನ್ನೊಂದು ಏನು ಹೇಳ್ಬೇಕಂದ್ರೆ ಸ್ವಲ್ಪ ಸಪೋರ್ಟ್ ಮಾಡ್ರಪ್ಪ ಪ್ಲೀಸ್. ಸ್ವಲ್ಪ ಏನೋ ಭಾಳ ಸಪೋರ್ಟ್ ಮಾಡ್ರಿ, ಯಾಕಂದ್ರೆ ನೀವು ಮಾಡ್ತಿರೋ ಸಪೋರ್ಟಿಂದ ನಂಗೆ ಭಾಳ ಹೆಲ್ಪ್ ಆಕೈತ್ರಿ. सब लोग सपोर्ट करना भाई प्लीज, जरूर सपोर्ट करना आपका छोटी बहन को या बड़ी बहन को, जो भी है, जो भी आप मानते हो मेरे को, तो ज़रूर सपोर्ट करना प्लीज़। और सुपर चैट का ऑप्शन है तो सुपर चैट आप लोग कर सकते हैं, और मेंबरशिप का ऑप्शन है तो आप लोग मेंबरशिप ले सकते हैं, तो ज़रूर सपोर्ट करना सब लोग। ನೋಡ್ರಿ ಫ್ರೆಂಡ್ಸ್, ಯಾರ್ಯಾರಿಗೆ ಸಪೋರ್ಟ್ ಮಾಡ್ಬೇಕು ನನಗೆ ಅನಸ್ತೈತಿ ಅವರು ಪ್ಲೀಸ್ ಎಲ್ಲರೂ ಮೆಂಬರ್ಶಿಪ್ ತಗೊಳ್ರಿ, ಹಂಗ ಸೂಪರ್ ಚಾಟ್ ಮಾಡ್ರಿ ಪ್ಲೀಸ್. ಯಾಕಂದ್ರ ನೀವು ಮೆಂಬರ್ಶಿಪ್ ತಗೋದ್ರಿಂದ ಸೂಪರ್ ಚಾಟ್ ಮಾಡೋದ್ರಿಂದ ನಮ್ಗ ಭಾಳ ಅಂದ್ರ ಭಾಳ ಅನುಕೂಲ ಆಕತ್ರಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡ್ರಿ. ಬನ್ನಿ ಫ್ರೆಂಡ್ಸ್, ಬನ್ನಿ ಬನ್ನಿ, ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ ಎಲ್ಲರೂ. ದಾದು ಬ್ಯಾಟ್ರಿ ಹಚ್ಚದನ್, ಲೈಟ್ ಹೋದವ್ರಿ ಫ್ರೆಂಡ್ಸ್.
ಲೈಟ್ ಹೋಗಿದ್ದು ನೋಡ್ರಿ, ಲೈಟ್ ಒಂದು ಹೋಗ್ಬಿಡ್ತಾವ್ರಿ, ಸುಮ್ ಸುಮ್ಕ ಹೋಗ್ಕೋರಿ ಲೈಟ್. ದಿನ ಎರಡು ದಿನ ಆತ ಲೈಟಿದೊಂದು ಪ್ರಾಬ್ಲಮ್ ಆಗ್ಬಿಟ್ಟೈತೆ ನೋಡ್ರಿ. ಕಾಣಂಗೇನೆ ಇಲ್ರಿ ಏನು, ಕತ್ತಲಾಗ ಅಡುಗೆ ಮಾಡಕತ್ರಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಮಕ್ಕ ಕತ್ತಲಾಗ ಕಾಣಕತ್ತೈತಿ. ಏನು ಮಾಡೋದು, ಲೈಟ್ ಹೋಗ್ಬಿಟ್ಟು ನೋಡ್ರಿ. ಬನ್ನಿ ಫ್ರೆಂಡ್ಸ್, ಬನ್ನಿ ಬನ್ನಿ. ಲೈಟ್ ಇಲ್ಲ ರೀ, ಕರೆಂಟ್ ಹೋಗಿದೆ, ಕರೆಂಟ್ ಹೋಯಿತು, ಕರೆಂಟ್ ಹೋಯಿತಪ್ಪ. ಹೇಗಿದ್ದೀರಿ ಎಲ್ಲರೂ? ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್, ದಯವಿಟ್ಟು ಸಪೋರ್ಟ್ ಮಾಡಿಪ್ಪ. ಬನ್ನಿ ಫ್ರೆಂಡ್ಸ್, ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ ಎಲ್ಲರೂ. ನೋಡ್ರಿ ಈ ಟೈಮ್ದಾಗ ಲೈಟ್ ಹೋಗ್ಬಿಟ್ಟೈತೆ ನೋಡ್ರಿ. Hi Prakash brother, welcome to live. ಹೆಂಗದಿರಿ, ಆರಾಮದಿರೇನ್ರಿ? ಊಟ ಆತು ನಿಮ್ಮದು? ಏನು ಊಟ ಮಾಡಿದ್ರಂತ ಹೇಳ್ರಿ. ಹಾಗೆ ಕಮೆಂಟ್ ಮಾಡ್ತಾಯಿರಿ, ಹಂಗೆ ಲೈಕ್ ಕೊಡ್ತಾಯಿರ್ರಿ. ನಮ್ಮ ಕಡೆ ಇಷ್ಟೊತ್ತನ ಲೈಟ್ ಇತ್ತು, ಈಗ ಹೋತು ನೋಡ್ರಿ, ಕತ್ತಲ ಆಗ್ಬಿಟ್ಟೈತ್ರಿ. ಆರಾಮದಿರೇನ್ರಿ? ಊಟ ಆತ ನಿಮ್ದು? ಹ್ಞೂ ಬರ್ರಿಪ್ಪ ಬರ್ರಿ, ಎಲ್ಲರೂ ಬರ್ರಿ, ಲೈವ್ಗೆ ಕನೆಕ್ಟ್ ಆಗಿರ್ರಿ ಪಟ ಪಟ ಅಂತ. ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ನಮ್ಮ ಚಾನಲ್ನ, ಯಾರು ಮಾಡ್ಕೊಂಡಿಲ್ಲ ಅವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಲೈಕ್ ಕೊಡ್ರಿ, ಹಂಗೆ ಕಮೆಂಟ್ ಹಾಕ್ರಿ, ಯಾವರಿಂದ ನೋಡಕತ್ತೀರಿ ಅಂತ ಹೇಳ್ರಿ ಪ್ಲೀಸ್ ಎಲ್ಲರೂ. ಓಕೆ ಫ್ರೆಂಡ್ಸ್, ಲೈಟ್ ಬಂದಿಂದ ಲೈವ್ ಬರ್ತೀನಿ ರೀ. ಅದು ಕತ್ಲಾಗ್ಬಿಟ್ಟೈತಿ, ಏನೂ ಕಾಣಕತ್ತಿಲ್ಲ.